Hello, welcome back to the channel. Thank you ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡ್ತಿದ್ದೀರೋ, ಫಸ್ಟ್ ಟೈಮ್ ಇದೇ ಒಂದು ವಿಡಿಯೋ ಮುಖಾಂತರ ನನ್ನ ಚಾನಲ್ನ ವಿಸಿಟ್ ಮಾಡ್ತಿದ್ರೆ ಮತ್ತು ರಿಟರ್ನಿಂಗ್ ಸಬ್ಸ್ಕ್ರೈಬರ್ಸ್ ಇದ್ದರೆ ಎಲ್ಲರಿಗೂ welcome and welcome back. ಇವತ್ತಿನ ಟಾಪಿಕ್ ಆ್ಯಸ್ ಯೂಶುವಲ್ ನಿಮ್ಮ ಲವ್ ರೀಡಿಂಗ್ ಆಗಿರುತ್ತೆ. ಹಾಗೆಯೇ ಯಾರಿಗೆಲ್ಲ ಈ ಟಾಪಿಕಲ್ಲಿ ಇಂಟ್ರೆಸ್ಟ್ ಇದೆಯೋ ಪ್ಲೀಸ್ ಕಂಟಿನ್ಯೂ ವಾಚಿಂಗ್. ಹಾಗೆಯೇ ಇವತ್ತು 7 ಚಕ್ರ ಮೆಡಿಟೇಷನ್ ಮತ್ತು ಹೀಲಿಂಗ್ ಕ್ಲಾಸ್ ಇದೆ. ಯಾರಿಗೆಲ್ಲ ಜಾಯಿನ್ ಆಗೋ ಇಂಟ್ರೆಸ್ಟ್ ಇದೆಯೋ ಪ್ಲೀಸ್ ಜಾಯಿನ್ ಆಗಿ. 4 to 5 ಇದೆ ಆ್ಯಂಡ್ it's 1 hour class ಅಷ್ಟೇ, ಓನ್ಲಿ 99 ರುಪೀಸ್. ಓಕೆ, ಹಾಗೆಯೇ ಇಷ್ಟು ದಿನ ನಾನು ವೀಡಿಯೋಸ್ ಮಾಡೋಕ್ಕಾಗಲಿಲ್ಲ, ಸ್ವಲ್ಪ ಹೆಲ್ತ್ ಇಶ್ಯೂಸ್ ಆಗಿತ್ತು, ಜೊತೆಗೆ ಮೂಡ್ ಸ್ವಿಂಗ್ಸ್ ಅಂತಲೂ ಹೇಳಬಹುದು, ಜೊತೆಗೆ ಅದರ್ ಪರ್ಸ್ನಲ್ ಸ್ಟಫ್ಸ್ ಇತ್ತು, ಹಾಗಾಗಿ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಬಟ್ ತುಂಬ ಜನ ನನಗೆ ಮೆಸೇಜ್ ಮಾಡಿದರು, ನೀವು ನನ್ನ ಕನ್ಸಲ್ಲಿ ಬಂದಿದ್ರಿ ಅಂತ. ನಾನು ಅದನ್ನೆಲ್ಲ ಸ್ಕ್ರೀನ್ಶಾಟ್ ತೆಗೆದು ಹಾಕೋಣ ಅಂತ ಅಂದ್ಕೊಂಡೆ, ಈವನ್ ನನ್ನ ಅಸಿಸ್ಟೆಂಟ್ಸ್. ಸೊ ಮೇ ಬಿ ನಾನು ಎಲ್ಲರಿಗೂ ಡಿಸ್ಟರ್ಬ್ ಮಾಡಿದೆ ಅಂತ ಅನಿಸುತ್ತೆ. ಸೊ ನಿಮಗೆ ಯಾರಿಗಾದ್ರೂ ನಾನು ನಿಮ್ಮ ಕನ್ಸಲ್ಲಿ ಬಂದಿದ್ರೆ ಕಮೆಂಟ್ಸಲ್ಲಿ ಮೆಸೇಜ್ ಮಾಡಿ. Because all the time ನಾನು ವೀಡಿಯೋಸ್ನ ರೆಕಾರ್ಡ್ ಮಾಡಬೇಕಂತ ಕೂತ್ಕೋತಾ ಇದ್ದೆ, ನನಗೆ ಕಾಲ್ ಅಥವಾ ಬೇರೆ ಏನೋ ಡಿಸ್ಟ್ರಾಕ್ಷನ್ಸ್ ಆಗ್ತಿತ್ತು, ನಾನು ಎದ್ದೋಗ್ತಾ ಇದ್ದೆ. ಎವ್ರಿ ಟೈಮ್ ನಾನು ಕ್ಯಾಮ್ರಾ ಫಿಕ್ಸ್ ಮಾಡ್ಕೋತಾ ಇದ್ದೆ, ಮತ್ತೆ ಎದ್ದೋಗ್ತಾ ಇದ್ದೆ. This is what happened 1 week. ಹಾಗಾಗಿ ಯಾವುದು ವೀಡಿಯೋಸ್ ಪೋಸ್ಟ್ ಮಾಡೋಕ್ಕಾಗಲಿಲ್ಲ, ಬರೀ ಶಾರ್ಟ್ಸ್ ಹಾಕ್ತಾಯಿದ್ದೆ. ಶಾರ್ಟ್ ವೀಡಿಯೋಸಲ್ಲಿ ನೀವು ಮೆಸೇಜ್ ಮಾಡ್ತೀರಾ, ಮೇಡಮ್ ಫುಲ್ ವೀಡಿಯೋಸ್ ಹಾಕಿ ಅಂತ. ಶಾರ್ಟ್ಸ್ ಅಂತ ಇರೋದು ಆಪ್ಷನ್ನೇ 60 ಸೆಕೆಂಡ್ಸಿಗೆ ಹಾಕೋದಕ್ಕೆ. ಸೊ ಅದರ ಡೀಟೇಲ್ ವೀಡಿಯೋ ಬೇಕು ಅಂದರೆ ಲಿಂಕ್ ಇರುತ್ತೆ, ಆ ಲಿಂಕ್ನ ಕ್ಲಿಕ್ ಮಾಡಿ ನೀವು ವಾಚ್ ಮಾಡ್ಬೋದು, ಅಥವಾ ಅದು ಸಬ್ಜೆಕ್ಟ್ ಇರುತ್ತಲ್ಲ ಅದರಲ್ಲೇ ನೀವು ಹೋಗಿ ಸರ್ಚ್ ಮಾಡಬಹುದು. ಇನ್ನು ಇನ್ಸ್ಟಾದಲ್ಲೂ ಲಿಂಕ್ ನಾನು ಶೇರ್ ಮಾಡ್ತಿದ್ದೀನಿ, ಅದರಲ್ಲೂ ನೀವು ಹೋಗಿ ಚೆಕ್ ಮಾಡ್ಬೋದು, ವಿಸಿಟ್ ಮಾಡಬಹುದು. ಓಕೆ, ಇಷ್ಟೊತ್ತಿಗಾಗಲೇ ನೀವು ನಿಮ್ಮ ಪರ್ಸನ್ನ ನೆನಪಿಸ್ಕೋತಾ ಇರ್ಬೋದು, ಅವ್ರು ಯೋಚನೆ ಮಾಡ್ತಿರ್ಬೋದು. ನೋಡೋಣ ಏನಿದೆ ಅವರ real true deep feelings. Almost 9 days ಆಯಿತು ನಾನು ಕ್ಯಾಂಡಲ್ ರೀಡಿಂಗ್ ಮಾಡಿ. So let us start. Thank you, thank you. So ನೀವು ಯಾವ ಒಂದು ವ್ಯಕ್ತಿನ ನೆನಪಿಸ್ಕೋತಾ ಇದ್ದೀರಲ್ಲ, ಆ ವ್ಯಕ್ತಿ ಈಗ ತುಂಬ ಸೈಲೆಂಟ್ ಆಗಿರುವಂಥದ್ದು, ಮೌನ. ಸೈಲೆಂಟ್ ಅನ್ನೋದ್ರ ಜೊತೆಗೆ he or she is observing you. ಎಷ್ಟೊಂದು ವಿಷಯಗಳು ನಿಮಗೆ ಬೇರೆಯವರಿಂದ ಗೊತ್ತಾಗಿದೆ, ಬಟ್ ಈ ವ್ಯಕ್ತಿ ಆ ವಿಷಯಗಳನ್ನು ಶೇರ್ ಮಾಡಿಲ್ಲ. ಅದ್ರ ಬಗ್ಗೆನೂ ನಿಮಗೆ ಬೇಜಾರಿದೆ. ಹಾಗೆಯೇ ಇಲ್ಲಿ ಕೆಲವೊಬ್ಬರು ಮದುವೆ ಮದುವೆ ಅನ್ನೋದಕ್ಕಿಂತ ಮೀಟ್ ಆಗಬೇಕು ಅನ್ನೋದನ್ನು ಮ್ಯಾನಿಫೆಸ್ಟ್ ಮಾಡ್ತಿದ್ದೀರ. ಆ ವ್ಯಕ್ತಿನ ನೀವು ಮೀಟ್ ಆಗಬೇಕು, ಆ ವ್ಯಕ್ತಿ ಜೊತೆ ಮಾತಾಡಬೇಕು, ಒನ್ ಟೈಮ್ ಒಂದು ಕ್ಲೋಷರ್ ಅಂತಾರಲ್ಲ, ಆ ರೀತಿ ನನ್ನ ಜೊತೆಗೆ ಅವ್ರು ಮಾತಾಡಬೇಕು ಅನ್ನೋದನ್ನು ಆ ವ್ಯಕ್ತಿ ತುಂಬ ಹಂಬಲಿಸ್ತಾ ಇದ್ದಾರೆ. ನಿಮ್ಮನ್ನು ಮೀಟ್ ಮಾಡಬೇಕು, ನಿಮ್ಮನ್ನು ಮಾತಾಡಬೇಕು, ವಿಷಯ ತಿಳ್ಕೋಬೇಕು ಅಂತ. ಕೆಲವೊಬ್ಬರು ಅಂದರೆ ನಿಮ್ಮ ಪರ್ಸನ್ಗೆ ಇಲ್ಲಿ ಅನ್ನಿಸ್ತಾ ಇರುವಂಥದ್ದು, ನಾನು ಆ ವ್ಯಕ್ತಿ ನಾನು ತುಂಬ ಸ್ಯಾಕ್ರಿಫೈಸ್ ಮಾಡಿಬಿಟ್ಟಿದ್ದೀನಿ, ನನ್ನ ಲೈಫಲ್ಲಿ ನಾನು ತುಂಬ ತ್ಯಾಗ ಮಾಡಿದ್ದೀನಿ, ನಾನು ಏನೇನೆಲ್ಲ ಸಹಾಯ ಮಾಡಬೇಕು, ಏನೇನೆಲ್ಲ ರಿಸ್ಕ್ ತಗೋಬೇಕು ಎಲ್ಲದನ್ನು ಮಾಡಿದ್ದೀನಿ, ಆದರೆ ಈ ವ್ಯಕ್ತಿ ನನ್ನನ್ನು ಅರ್ಥ ಮಾಡ್ಕೊಂಡಿಲ್ಲ ಅನ್ನುವಂಥದ್ದು ಆ ವ್ಯಕ್ತಿ ಯೋಚನೆ ಮಾಡ್ತಿರುವಂಥದ್ದು. ಇದು ಎಲ್ಲರಿಗೂ ಅಲ್ಲ, ಕೆಲವೊಬ್ಬರಿಗೆ ಮಾತ್ರ. ಅವರಿಗೆ ಇವಾಗ ಚಟ ಅಂತ ಹೇಳ್ಬಹುದು ಅಥವಾ ಬ್ಯಾಡ್ ಹ್ಯಾಬಿಟ್ ಅಂತ ಹೇಳ್ಬೋದು. ಅವ್ರು ಇವಾಗ ಸಿಗರೇಟ್ ಸೇದಕ್ಕೆ ಜಾಸ್ತಿ ಮಾಡಿರಬಹುದು ಅಥವಾ ಡ್ರಿಂಕ್ಸ್ ಜಾಸ್ತಿ ಮಾಡಿರಬಹುದು. ಇದು ಮೇಲ್ ಫಿಮೇಲ್ ಯಾರಾದರೂ ಆಗಿರಬಹುದು. ಜೊತೆಗೆ ಅವರು ಇದನ್ನ ಚಟ ಅನ್ನೋದಕ್ಕಿಂತ ಡೈಲಿ ಕಂಪಲ್ಸರಿ ಆಗಿ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಮೇ ಬಿ ಇದ್ರ ಬಗ್ಗೆನೂ ನಿಮಗೆ ಗೊತ್ತಿರ್ಬೋದು. ನೀವು ಕೇಳಿದಾಗ ಅವ್ರು ಹೇಳ್ತಾರೆ, ಏ ಇಲ್ಲ, ನಾನು ಟೈಮ್ ಪಾಸಿಗೆ ಮಾಡೋದು ಅಥವಾ ನಾನು ಯಾವಾಗಾದರೂ ಬೇಜಾರಾದರೆ ಅಷ್ಟೇ ಮಾಡ್ತೀನಿ ಅನ್ನುವಂಥದ್ದು ಇವ್ರು ಹೇಳ್ತಾ ಇರುವಂಥದ್ದು. ಬಟ್ ನಿಮಗೆ ಗೊತ್ತಾಗ್ತಿದೆ, ಎಲ್ಲೋ ಒಂದು ಕಡೆ ನಿಮಗೂ ಸಹ ಅನ್ನಿಸ್ತಾ ಇದೆ, ಈ ವ್ಯಕ್ತಿ ತುಂಬ ಅಂದರೆ ಈ ಡ್ರಿಂಕ್ಸು ಅಥವಾ ಸಿಗರೇಟು ಇದನ್ನೆಲ್ಲ ಜಾಸ್ತಿ ಮಾಡ್ಕೊಂಡಿದ್ದಾರೆ ಅನ್ನುವಂಥದ್ದು. ಇದರಿಂದ ಈ ವ್ಯಕ್ತಿ ಒಬೇಸು ಆಗಿರಬಹುದು, ದಪ್ಪ ಆಗಿರಬಹುದು ಅಥವಾ ಸಣ್ಣ ಆಗಿರಬಹುದು, ಎರಡರಲ್ಲೊಂದು. ಹಾಗೆಯೇ ಆ ವ್ಯಕ್ತಿ ಅಗ್ರೆಸಿವ್ ಆಗಿದ್ದಾರೆ. ಏನಾದರೂ ಕೇಳಿದ್ರೆ ನಿನ್ಗೆ ಯಾಕೆ, ನಿನ್ಗೆ ಯಾಕೆ ಅದೆಲ್ಲ, ನೀನೇನು ಮಾಡ್ತೀಯ ತಿಳ್ಕೊಂಡು ಈ ರೀತಿ ಮಾತಾಡುವಂಥದ್ದು ಇದೆ. ಇನ್ನು ಕೆಲವೊಂದು ಕೇಸಲ್ಲಿ ಏನಾಗ್ತಿದೆ ಅಂದರೆ, ಎಸ್ ಈ ವರ್ಷ ಕಮಿಟ್ಮೆಂಟ್ ಕೊಡ್ತೀನಿ ಅಂತ ಹೇಳಿದಂಥ ವ್ಯಕ್ತಿ ಸಡನ್ನಾಗಿ ಮಾತು ಬಿಟ್ಟಿರುವಂಥದ್ದು ಅಥವಾ ನಂಬರ್ ಬ್ಲಾಕ್ ಮಾಡಿರೋವಂಥದ್ದು ಅಥವಾ ಕಂಪ್ಲೀಟಾಗಿ ನಿಮ್ಮನ್ನು ಇಗ್ನೋರ್ ಮಾಡ್ತಿರೋದು ನಡೀತಾ ಇದೆ. ಇದರಿಂದ ನಿಮಗೆ ಭಯ ಆಗ್ತಿದೆ, ಯೋಚನೆ ಆಗ್ತಿದೆ, ಈ ವ್ಯಕ್ತಿ ಕಮಿಟ್ಮೆಂಟ್ ಕೊಡ್ತಾರಾ ಇಲ್ವಾ ಅಂತ. ಹಾಗೇನೆ ನಿಮಗೆ ಒಂದು ಸಂಶಯನೂ ಬಂದಿದೆ, ಇಲ್ಲಿ ಥರ್ಡ್ ಪಾರ್ಟಿ ಏನಾದರೂ ಇನ್ವಾಲ್ವ್ ಆಗಿದೆಯಾ? Because ಈ ವ್ಯಕ್ತಿ ತುಂಬ ಇಗ್ನೋರೆನ್ಸ್ನ ನೀವು ಸಹಿಸ್ಕೊಳಕ್ಕಾಗ್ತಿಲ್ಲ, ತುಂಬ ಅಳು ಬರ್ತಾ ಇದೆ. ತುಂಬ ಚೆನ್ನಾಗಿದ್ದಂಥ ವ್ಯಕ್ತಿ ಸಡನ್ ಆಫ್ ನನ್ನ ಯಾಕಿಷ್ಟು ಹೇಟ್ ಮಾಡ್ತಿದ್ದಾರೆ, ಅಥವಾ ನನ್ನ ಯಾಕಿಷ್ಟು ದೂರ ಮಾಡಿದ್ದಾರೆ, ಅಥವಾ ನನ್ನ ಜೊತೆಗೆ ಯಾಕೆ ಮಾತಾಡ್ತಿಲ್ಲ, ಇದು ನಿಮಗೆ ಕಾಡ್ತಿರುವಂತಹ ತುಂಬ ಡಿಸ್ಟರ್ಬ್ ಮಾಡಿರುವಂಥ ವಿಷಯ, ತುಂಬ ತುಂಬ ಡಿಸ್ಟರ್ಬ್ ಮಾಡಿರುವಂಥ ವಿಷಯ. ಎಸ್, ಈ ವ್ಯಕ್ತಿ ತುಂಬ ಸತಿ ನಿಮ್ಗೆ ಹೇಳಿದ್ದಾರೆ, ನಿನ್ಗೇನಾದರೂ ಕಷ್ಟ ಬಂದಾಗ ಅಥವಾ ನಿನ್ಗೇನಾದರೂ ದುಃಖ ಆದಾಗ ನಾನು ಯಾವಾಗೂ ನಿನ್ನ ಜೊತೆಗಿರ್ತೀನಿ, I am with you always ಅನ್ನುವಂಥ ಮೆಸೇಜ್. ಹಾಗೇನೆ ಬಟ್ ಈಗ ಅನಿಸ್ತಾ ಇದೆ ನನಗೇನೂ ಆಗಿಲ್ಲ, ನಾನು ಚೆನ್ನಾಗೇ ಇದ್ದೀನಿ, but I want to meet you, I want to talk to you ಅನ್ನುವಾಗ ಈ ವ್ಯಕ್ತಿ ನಿಮಗೆ ಸಮಯನೇ ಕೊಡ್ತಾ ಇಲ್ಲ. ಇದರಿಂದ ನಿಮ್ಗೆ ಏನು ಅನಿಸ್ತಿದೆ ಅಂದರೆ, ನಾನು ಮಾತ್ರ ಇವ್ರಿಗೆ ಪ್ರಿಯಾರಿಟಿ ಕೊಡ್ತಿದ್ದೀನಿ, ನಾನು ಮಾತ್ರ ಇವರನ್ನ ಚೆನ್ನಾಗಿ ನೋಡ್ಕೊತಾ ಇದ್ದೀನಿ, ಅಥವಾ ನಾನು ಮಾತ್ರ ಏನೇನು ಪ್ರಾಮಿಸ್ ಮಾಡಿದ್ನೋ ಅದನ್ನೆಲ್ಲ ಉಳಿಸ್ಕೋತಾ ಇದ್ದೀನಿ, ಬದಲಿಗೆ ಈ ವ್ಯಕ್ತಿ ಆ ಜವಾಬ್ದಾರಿಯಿಂದ ಎಸ್ಕೇಪ್ ಆಗ್ತಿದ್ದಾರೆ ಅಂತ ಅನ್ನಿಸ್ತಾ ಇದೆ ನಿಮ್ಗೆ. ಆ ವ್ಯಕ್ತಿಯಲ್ಲಿ ಕಮ್ಯುನಿಕೇಷನ್ ಅನ್ನೋದಕ್ಕಿಂತ ಕನ್ಫ್ಯೂಷನ್ ಜಾಸ್ತಿ ಕಾಣ್ತಾ ಇದೆ. ಹಾಗೆಯೇ ಅವರು ಫ್ರೆಂಡ್ಸ್ ಅಥವಾ ಫ್ಯಾಮಿಲಿ ಹತ್ರ ದುಡ್ಡು ಇಸ್ಕೊಂಡಿರ್ಬೋದು, ಅವ್ರಿಗೆ ದುಡ್ಡು ವಾಪಸ್ ಕೊಡ್ದಲೆ ಆ ವ್ಯಕ್ತಿಗಳು ಇವರನ್ನ ಮೇ ಬಿ ಫೋನ್ ಮೂಲಕ ಫಾಲೋಅಪ್ ಮಾಡ್ತಿರ್ಬೋದು. ಮೇ ಬಿ ಅದಕ್ಕೋಸ್ಕರನೇ ಈ ವ್ಯಕ್ತಿ ತುಂಬ ಸತಿ ಫೋನ್ನ ಸ್ವಿಚ್ ಆಫ್ ಮಾಡುವಂಥದ್ದು ಅಥವಾ not reachable ಮಾಡುವಂಥದ್ದು ಸಹ ಇದೆ. ಆದ್ದರಿಂದ ನಿಮ್ಗೆ ಏನಾಗ್ತಿದೆ ಅಂದರೆ, ನೀವು ಕಾಲ್ ಮಾಡಿದಾಗ್ಲೂ ಅದೇ ರೀತಿ ಬರ್ತಾ ಇರೋದ್ರಿಂದ you also getting confusion. ಇನ್ನು ಕೆಲವೊಂದು ಕೇಸಲ್ಲಿ ಏನಾಗಿದೆ ಅಂದರೆ, ಈ ವ್ಯಕ್ತಿಗೆ ಆಲ್ರೆಡಿ ಎಂಗೇಜ್ಮೆಂಟ್ ಫಿಕ್ಸ್ ಆಗಿರೋವಂಥದ್ದು, ಮದುವೆ ಫಿಕ್ಸ್ ಆಗಿರುವಂಥದ್ದು ಆಗಿದೆ. ಬಟ್ ಈ ವ್ಯಕ್ತಿ ಹೇಳ್ತಾ ಇರುವಂಥದ್ದು, ನನ್ನ ಕೈಲಿ ಏನೂ ಇಲ್ಲ, ನನ್ನ ಫ್ಯಾಮಿಲಿಯವರು ಡಿಸೈಡ್ ಮಾಡಿ ಮಾಡ್ತಾ ಇದ್ದಾರೆ, ನಾನು ಇದನ್ನು ನಿಲ್ಲಿಸೋದಕ್ಕಾಗ್ತಾ ಇಲ್ಲ, ನೀನೇ ಏನಾದರೂ ಒಂದು ದಾರಿ ತೋರಿಸು ಅಥವಾ ನೀನೇ ಏನಾದರೂ ಹೆಲ್ಪ್ ಮಾಡು ಅನ್ನುವಂಥ ಮೆಸೇಜ್. ನೀವು ಆಲ್ರೆಡಿ ಅಸಹಾಯಕರು, ನಿಮ್ಮ ಕಡೆಯಿಂದ ಏನೂ ಮಾಡೋಕ್ಕಾಗ್ತಿಲ್ಲ, ನೀವೇನಂದರೆ ಜಸ್ಟ್ ಅಬ್ಸರ್ವಿಂಗ್ ಅಷ್ಟೆ, ನೀವು ಯಾವುದೇ ರೀತಿ ಆ್ಯಕ್ಷನ್ ತೊಗೊಳಕ್ಕಾಗ್ತಿಲ್ಲ, ಏನನ್ನೂ ಕಾರ್ಯರೂಪಕ್ಕೆ ತರೋಕ್ಕಾಗ್ತಿಲ್ಲ. ಬದಲಿಗೆ ಈ ವ್ಯಕ್ತಿ ಎಲ್ಲ ಬರ್ಡನ್ನನ್ನು ನಿಮ್ಮ ತಲೆ ಮೇಲೆ ಹಾಕ್ತಿದ್ದಾರೆ. ಅಂದರೆ ನೀನು ಸ್ಟಾಪ್ ಮಾಡ್ಬೋದಿತ್ತು, ಅಥವಾ ನೀನು ಹೇಳ್ಬೋದಿತ್ತು, ಅಥವಾ ನೀನು ಹಠ ಮಾಡ್ಬೋದಿತ್ತು, ಅಥವಾ ನೀನು ಬಂದು ಮಾತಾಡ್ಬೋದಿತ್ತು, ಎಲ್ಲ ರೀತಿ ಬ್ಲೇಮ್ಸ್ನ ಅವರು ನಿಮ್ಮ ಮೇಲೇ ಹಾಕ್ತಾ ಇರುವಂಥದ್ದಿದೆ. ಕೆಲವೊಂದು ಕೇಸಲ್ಲಿ ಏನಾಗ್ತಿದೆ ಅಂದರೆ, ಡೆಫಿನೆಟ್ ಆಗಿ ಈ ವ್ಯಕ್ತಿ ನಿಮ್ಮನ್ನು ಪೂರ್ತಿಯಾಗಿ ಬಿಟ್ಟಿದ್ದಾರೆ ಅಂತನೂ ಅಲ್ಲ, ಹಾಗಂತ ಕಮಿಟ್ಮೆಂಟ್ ಕೊಟ್ಟಿದ್ದಾರೆ ಅಂತನೂ ಅಲ್ಲ, ಇವ್ರಿಗೆ ಒಂಥರ ಪೊಸೆಸಿವ್ನೆಸ್. ನೀವು ಯಾರ ಜೊತೆಗೂ ಮಾತಾಡಬಾರ್ದು, ನಿಮ್ಮ ಫ್ರೆಂಡ್ ಲಿಸ್ಟಲ್ಲಿ ಯಾರಾದರೂ ಹೊಸಬ್ರು ಬಂದ್ರೂ ಅವ್ರಿಗೆ ಡಿಸ್ಟರ್ಬೆನ್ಸ್ ಆಗುತ್ತೆ, ಆವಾಗ ಅವ್ರು ಕಾಲ್ ಮಾಡಿ ಮೆಸೇಜ್ ಮಾಡಿ ನಿಮ್ಮನ್ನು ಕೇಳ್ತಾರೆ, ಬದಲಿಗೆ ಬೇರೆಯವ್ರ ಕಡೆಯಿಂದ ವಿಚಾರಿಸ್ಕೋತಾರೆ, ನೀವಿರುವಂಥ ಜಾಗದಲ್ಲಿ ಬಂದು ನಿಮ್ಮನ್ನ ಅಬ್ಸರ್ವ್ ಮಾಡಿ ಹೋಗ್ತಾರೆ, ಇದನ್ನೆಲ್ಲ ಮಾಡ್ತಾರೆ. ಆದರೆ ನೀವು ಯಾವಾಗ ಕೆಲವೊಂದು ಪ್ರಶ್ನೆಗಳಿಗೆ ಕ್ಲಾರಿಟಿ ಕೇಳ್ತಿರೋ ಆವಾಗ ಆ ವ್ಯಕ್ತಿ ಸೈಲೆಂಟ್ ಆಗುವಂಥದ್ದು, ಮಾತು ಕಮ್ಮಿ ಆಗುವಂಥದ್ದು ಆಗ್ತಿದೆ. Number 13, number 27, number 6, number 11, number 12, 32, 37, 40, 57, 52, 16, 21. ಈ ನಂಬರ್ ಆ್ಯಪ್ಟ್ ಆಗಿದೆ. ಮೇ ಬಿ ಇದು ಡೇಟ್ ಆಫ್ ಬರ್ತ್ ಆಗಿರ್ಬೋದು ಅಥವಾ ಏಜ್ ಎರಡೂ ಇದೆ ಇದರಲ್ಲಿ ಆಗಿರಬಹುದು. ಈ ವ್ಯಕ್ತಿ ತುಂಬ ಮೆಚ್ಯೂರ್ ಆಗಿದ್ದಾರೆ, ಹಾಗೆಯೇ ಸ್ಪಿರಿಚುವಲಿ ತುಂಬ ಸ್ಟ್ರಾಂಗ್ ಇದ್ದಾರೆ. ಮೇ ಬಿ ಅವರು ಸಹ ಮೆಡಿಟೇಷನ್ ಅಥವಾ ಯಾವುದೋ ಒಂದು ಪ್ರಾಕ್ಟಿಷನರ್ ಆಗಿದ್ದಾರೆ. ಆ ವ್ಯಕ್ತಿ ನಿಮಗೆ ಆವಾಗವಾಗ ಡಿಸ್ಟ್ರಾಕ್ಟ್ ಮಾಡ್ತಾರೆ ನಿಮ್ಮ ಕನಸಲ್ಲಿ ಬಂದು, ಅಥವಾ ನಿಮ್ಮ ಥಾಟ್ಸಲ್ಲಿ ಅವ್ರು ಹೇಳ್ತಾರೆ, ನಾನಿವತ್ತು ನಿನಗೆ ನೆನಪಿಸ್ಕೊಂಡಿದ್ದೆ, ನಿನಗೂ ಹಂಗಾಯ್ತಾ, is that true ಅನ್ನುವಂಥದ್ದು. ಇದು ನಿಮ್ಮ ಡಿಸ್ಕಷನ್ ಆಗಿರಬಹುದು, ರೀಸೆಂಟ್ ಡೇಸಲ್ಲಿ ಆಗಿರಬಹುದು ಅಥವಾ ಹಿಂದಿನ ದಿನಗಳಲ್ಲಿ ಆಗಿರಬಹುದು. ಇದನ್ನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಆ ವ್ಯಕ್ತಿ ಅವಾಯ್ಡ್ ಮಾಡಿದಾಗ, ಆ ವ್ಯಕ್ತಿ ಮಾತಾಡದೇ ಇದ್ದಾಗ ನಿಮಗೆ ಅವರು ಕನ್ಸಲ್ಲಿ ಬರುವಂಥದ್ದು ಅಥವಾ ನೆನಪಿಗೆ ಬರುವಂಥದ್ದು ಜಾಸ್ತಿ ಆಗತ್ತೆ. ಆವಾಗ ನಿಮಗೆ ಗೊತ್ತಿಲ್ಲದೇ ಕಣ್ಣೀರು ಬರುವಂಥದ್ದು, ನಿಮಗೆ ಗೊತ್ತಿಲ್ಲದೇ ನಗು ಬರುವಂಥದ್ದು ಎರಡೂ ಇದೆ. ಹಾಗೆಯೇ ಇಲ್ಲಿ ಕರ್ಕಾಟಕ ರಾಶಿ, ಸಿಂಹ ರಾಶಿ, ಮಕರ ರಾಶಿ, ಕನ್ಯಾ ರಾಶಿ, ಮೇಷರಾಶಿ, ಮಿಥುನ ರಾಶಿ ಪ್ರೆಸೆಂಟ್ ಇರುವಂಥದ್ದಿದೆ. ಮೇ ಬಿ ನಿಮ್ಮ ಅಥವಾ ನಿಮ್ಮ ಪಾರ್ಟ್ನರ್ ನೇಮಲ್ಲಿ ಈ ರಾಶಿಗಳು ಬರ್ತಿರಬಹುದು. ಈ ವ್ಯಕ್ತಿ ಇತ್ತೀಚೆಗೆ ಬೈಕ್ ಅಥವಾ ಕಾರ್ ಏನೋ ಒಂದು ಪರ್ಚೇಸ್ ಮಾಡಿರಬಹುದು. ಅದರದ್ದೇ ಪೋಸ್ಟ್ಸ್ನ ಹಾಕುವಂಥದ್ದು ಅಥವಾ ಅದರಲ್ಲೇ ಟ್ರಾವೆಲ್ ಮಾಡ್ತಿರುವಂಥದ್ದು ಫ್ರೆಂಡ್ಸ್ ಫ್ಯಾಮಿಲಿ ಜೊತೆಗೆ ಜಾಸ್ತಿ ಮಾಡಿದ್ದಾರೆ. ಇದರಿಂದ ನಿಮ್ಗೆ ಅನಿಸ್ತಾ ಇದೆ ಅಂದರೆ ನಾನು ಇದಕ್ಕೆಲ್ಲ ಹೆಲ್ಪ್ ಮಾಡಿದೆ ಅಥವಾ ನಾನು ಇದಕ್ಕೆಲ್ಲ ಸಪೋರ್ಟ್ ಮಾಡಿದೆ, ವೇರಾಸ್ ನನ್ನನ್ನೇ ಅವರು ಆ ಒಂದು ಇದರಿಂದ ಆಚೆ ಇಟ್ಟಿದ್ದಾರೆ ಅಥವಾ ಆ ಒಂದು ಖುಷಿಯಿಂದ ದೂರ ಇಟ್ಟಿದ್ದಾರೆ ಅಂತಲೂ ನಿಮ್ಗೆ ಅನಿಸ್ತಾ ಇರಬಹುದು. But this person is really enjoying. ಅದು ಹೊಸ ಬಿಸ್ನೆಸ್ ಆಗಿರಬಹುದು ಅಥವಾ 2 ವೀಲರ್ 4 ವೀಲರ್ ಆಗಿರಬಹುದು, something the new which he or she is taken. ಆ ಒಂದು ವಿಷಯದಲ್ಲಿ ಅವರು ತುಂಬ ಅದನ್ನು ಮೆಸ್ಮರೈಸ್ ಮಾಡ್ತಿದ್ದಾರೆ, ತುಂಬ ಖುಷಿ ಪಡ್ತಾ ಇದ್ದಾರೆ ಅಂತಲೇ ಹೇಳಬಹುದು. ಹಾಗೆಯೇ ಕೆಲವೊಂದು ನಿಮ್ಮ ಫೋಟೋಸ್ನ ಅವರು ಸೇವ್ ಮಾಡಿ ಇಟ್ಕೊಂಡಿದ್ದಾರೆ ಗ್ಯಾಲರಿಲಿ. ಆವಾಗವಾಗ ಅದನ್ನು ನೋಡ್ತಾ ಹೇಳ್ತಾರೆ, don't worry, I am with you, I love you ಅನ್ನುವಂಥ ಮೆಸೇಜ್. ಸೊ ಇದು ನಿಮ್ಮ ಪರ್ಸನ್ ರಿಯಲ್ ಟ್ರೂ ಡೀಪ್ ಫೀಲಿಂಗ್ಸ್ ಬಗ್ಗೆ ಆಗಿತ್ತು. I hope ಈ ಒಂದು ರೀಡಿಂಗಿಂದ ಇನ್ಸೈಟ್ಸ್ ಇನ್ಫಾರ್ಮೇಷನ್ ಸಿಕ್ಕಿದೆ, ಹೆಲ್ಪ್ಫುಲ್ ಆಗಿದೆ ಅಂತ. ಹಾಗಿದ್ರೆ ಬೇಗ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಇಂಟ್ರೆಸ್ಟಿಂಗ್ ಟಾಪಿಕ್ಸ್ ಜೊತೆ ನಿಮ್ಮ ಜೊತೆ ಜಾಯಿನ್ ಆಗ್ತೀನಿ. Till then take care, bye.